ತಮಸಾ ನದಿಯ ತೀರದಲ್ಲಿ ಉದ್ದಾಲಕ ಅರುಣಿ ಮಹರ್ಷಿಗಳ ಗುರುಕುಲವಿತ್ತು. ಬೃಹದಾರಣ್ಯಕ ಮತ್ತು ಚಾಂದೋಗ್ಯ ಉಪನಿಷತ್ತಿನಲ್ಲಿ ಉದ್ದಾಲಕ ಮಹರ್ಷಿಗಳ ಉಲ್ಲೇಖವಿದೆ. ಉದ್ದಾಲಕ ಅರುಣಿ ಮಹರ್ಷಿಗಳ ಪ್ರಮುಖ ಶಿಷ್ಯರಲ್ಲಿ ಕಗೋದರನು ಒಬ್ಬ. ಆತನನ್ನು ಜನ ಕಹೋಡನೆಂದು ಕರೆಯುತ್ತಿದ್ದರು. ಕಹೋಡ ಗುರುಕುಲದಲ್ಲಿ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸುತ್ತಾನೆ. ಉದ್ದಾಲಕರ ಮಗಳು ಸುಜಾತಳನ್ನು ಮದುವೆಯಾಗುತ್ತಾನೆ. ಒಮ್ಮೆ ಕಹೋಡ ಜೋರಾಗಿ ಮಂತ್ರಪಠಣ ಮಾಡುತ್ತಿರುವಾಗ ಸ್ವರ ಲೋಪವಾಗುತ್ತದೆ. ಆಗ ಸುಜಾತಳಿನ್ನು ಗರ್ಭಿಣಿ. ಕಹೋಡನ ಸ್ವರ ಲೋಪವನ್ನು ಸುಜಾತಾಳ ಗರ್ಭದಲ್ಲಿದ್ದ ಮಗು ಕೇಳುತ್ತದೆ, ಜೋರಾಗಿ ಗಹಗಹಿಸುತ್ತದೆ. ಕಹೋಡ ಅವಮಾನದಿಂದ ಕುದಿಯುತ್ತಾನೆ. ಕೋಪದಿಂದ ಸುಜಾತಾಳ ಗರ್ಭದಲ್ಲಿದ್ದ ಮಗುವಿಗೆ ಅಷ್ಟಾವಕ್ರನಾಗು ಎಂದು ಶಪಿಸಿದ. ಶಾಪದ ಕಾರಣ ಮಗು ಹುಟ್ಟಿದಾಗ ಮೈಯೆಲ್ಲ ವಕ್ರವಾಗಿತ್ತು. ಶಾಪಗ್ರಸ್ತ ಮಗುವಿನ ರೀತಿ ಜೊತೆಗೆ ಹುಟ್ಟು ಬಡತನ ಕಹೋಡನನ್ನು ಹಣ್ಣು ಮಾಡಿತು. ಜನಕ ರಾಜನ ಬಳಿಗೆ ಹೋಗಿ ತನ್ನ ವಿದ್ವತ್ತನ್ನು ಪ್ರದರ್ಶಿಸಿ ಹಣ ಸಂಪಾದಿಸಲು ಯೋಚಿಸಿದ. ಪಂಡಿತ ಪಕ್ಷಪಾತಿಯಾದ ಜನಕ ತನ್ನನ್ನು ನಿರಾಶೆಗೊಳಿಸಲಾರ ಎಂಬ ನಂಬಿಕೆಯಿಂದ ಪತ್ನಿ ಸುಜಾತಾಳಿಗೆ ಹೇಳಿ ಜನಕನ ಆಸ್ಥಾನಕ್ಕೆ ಹೊರಟು ಹೋದ. ಅಲ್ಲಿ ಆಸ್ಥಾನದ ಪ್ರಧಾನ ವಿದ್ವಾಂಸನಾದ ವಂದಿ ಪಂಡಿತನೊಡನೆ ವಾದ ಮಾಡಬೇಕಿತ್ತು. ವಾದದಲ್ಲಿ ಗೆದ್ದರೆ ಸಹಸ್ರ ಗೋವುಗಳ ಜೊತೆಗೆ ಧನ ಕನಕಗಳ ಬಹುಮಾನ. ಸೋತರೆ ಸೋತವನನ್ನು ವಂದಿ ಪಂಡಿತನ ವಶಕ್ಕೆ ಒಪ್ಪಿಸಲಾಗುತ್ತಿತ್ತು. ಆತನು ಸೋತವನನ್ನು ನೀರಿನಲ್ಲಿ ಮುಳುಗಿಸಿ ಸಾಯಿಸಿ ಬಿಡುತ್ತಿದ್ದ. ವಾದ ನಿಯಮ ಕಠೋರವಾಗಿದ್ದರೂ ತನ್ನ ವಿದ್ವತ್ತಿನಲ್ಲಿದ್ದ ಅಪಾರ ನಂಬಿಕೆಯಿಂದ ಕಹೋಡ ವಾದಕ್ಕೆ ಒಪ್ಪಿದ. ದುರದೃಷ್ಟವಶಾತ್ ವಾದದಲ್ಲಿ ಸೋತು ಶರಣಾದ. ಕಹೋಡನನ್ನು ವಂದಿ ಪಂಡಿತನಿಗೆ ಒಪ್ಪಿಸಲಾಯಿತು. ವಿಷಯ ತಿಳಿದ ಸುಜಾತ ವಾದದಲ್ಲಿ ಜಯಾಪಜಯಗಳು ದೈವಾಧೀನವಾದುದು. ಪರಾಜಯ ಹೊಂದಿದವರನ್ನು ಕೊಲ್ಲಿಸುವುದೆಂದರೇನು? ಇದೇನು ಕಾಡಿನ ಶಾಸನವೇ? ಜನಕ ಮಹಾರಾಜನಂತಹ ರಾಜರ್ಷಿಯ ಆಸ್ಥಾನದಲ್ಲಿ ಇಂತಹ ಮೃಗೀಯ ವರ್ತನೆ ಸರಿಯೇ ಎಂದು ಸಿಡಿಮಿಡಿಗೊಳ್ಳುತ್ತಾಳೆ. ಪಂಡಿತರನ್ನು ಜಲ ಸಮಾಧಿ ಮಾಡಲು ಕಾರಣನಾದ ಜನಕ ಮಹಾರಾಜ ಮಹಾಪಾಪಿ. ಜ್ಞಾನಿ, ರಾಜರ್ಷಿ ಎಂಬ ಬಿರುದುಗಳೆಲ್ಲ ಇವನಿಗೆ ಸಲ್ಲತಕ್ಕದ್ದಲ್ಲ. ಎಷ್ಟೋ ಜನ ಹೆಣ್ಣು ಮಕ್ಕಳ ಕಣ್ಣೀರಿಗೆ ಕಾರಣಾದ ಇವನಿಗೆ ಶಿಕ್ಷೆಯಾಗಲೇಬೇಕು. ಪತಿಯಿಂದ ಕಾರಣವಿಲ್ಲದೆ ದೂರವಾಗಿ ನಾನು ಪರಿತಪಿಸುವಂತೆ ಜನಕನ ಹೆಣ್ಣು ಮಕ್ಕಳು ಪರಿತಪಿಸಲಿ ಎಂದು ಶಪಿಸುತ್ತಾಳೆ. ಮುಂದೆ ಅಷ್ಟಾವಕ್ರ ವಂದಿ ಪಂಡಿತನನ್ನು ಸೋಲಿಸಿ ತನ್ನ ತಂದೆಯೊಂದಿಗೆ ಇತರ ಋಷಿಗಳನ್ನು ಬಿಡುಗಡೆಗೊಳಿಸುತ್ತಾನೆ. ತಂದೆ ಮಗ ಸಂತೋಷವಾಗಿ ಮನೆಗೆ ಹಿಂದಿರುಗುತ್ತಾರೆ. ಆದರೆ ಜನಕನ ತಪ್ಪಿಗಾಗಿ ಸೀತೆ ಊರ್ಮಿಳೆ ಪತಿ ವಿಯೋಗವನ್ನು ಅನುಭವಿಸಬೇಕಾಗುತ್ತದೆ.